ಮನುಷ್ಯರ ಒಂದು ಅಸೋಸಿಯೇಷನ್ ಸಂಘಕ್ಕೆ ಬರಲಿಕ್ಕೆ ಅವನಿಗೆ ಒಳ್ಳೆ ಅವಕಾಶ ಇದೆ. ಆ ಅವಕಾಶವನ್ನು ಆತ ಉಪಯೋಗಿಸ್ಕೊಂಡಾಗ ಅವನು ಕೂಡ ಪರಿಶುದ್ಧನಾಗ್ತಾನೆ. ತದಹಂ ಮತ್ತಯೋರ್ಮಾಧ್ವ್ಯ ವಾರುಣ್ಯ ಶ್ರೀಮದಾಂದಯೋ ತಮೋ ಮದಂ ಹರಿಷ್ಯಾಮಿ ಸ್ತ್ರೈಣಯೋರ್ ಅಜಿತಾತ್ಮನೋಃ. ಹೀಗಾಗಿ ನಾರದ ಮುನಿಗಳು ಹೇಳ್ತಿರೋದು, ಹೀಗಾಗಿ ಏನು ಮಾಧ್ವಿ, ವಾರುಣಿ ಈ ರೀತಿಯ ಬೇರೆ ಬೇರೆ ಏನು ಲಿಕ್ಕರ್ ಅದನ್ನು ಸೇವನೆ ಮಾಡಿರುವಂಥ ಈ ರೀತಿ ಇರುವಂತಹ ನಳಕುವರ ಮತ್ತು ಮಣಿಗ್ರೀವರಿಗೆ ಇವರಿಗೆ ನಾನು ಅನುಗ್ರಹವನ್ನು ಮಾಡಬೇಕು ಅಂತ ವಿಚಾರ ಮಾಡಿ, ಅಥೋ ಅರ್ಹತಃ ಸ್ಥಾವರತಾಂ ಸ್ಯಾತಾಂ ನೈವಂ ಯಥಾ ಪುನಃ ಸ್ಮೃತಿ ಸ್ಯಾನ್ ಮತ್ಪ್ರಸಾದೇನ ತತ್ರಾಪಿ ಮದನುಗ್ರಹಾತ್. ಇವರನ್ನು ಸ್ಥಾವರತಾಂ, ಸ್ಥಾವರ ಅಂದರೆ ಮರಗಳು, ಹೀಗೆ ಯೋಚನೆ ಮಾಡಿ ಇವರಿಬ್ಬರನ್ನ ಒಂದು ಮರದ ರೀತಿ ಮಾಡಬೇಕು. ಸ್ಯಾತಾಂ ನೈವಂ ಯಥಾ ಪುನಃ, ಶಾಶ್ವತವಾಗಿ ಮರ ಇರಬೇಕು ಅಂತೆಲ್ಲ, ಯಥಾ ಪುನಃ 100 ವರ್ಷಗಳ ಕಾಲ. ಸ್ಮೃತಿ ಸ್ಯಾತ್ ಮತ್ ಪ್ರಸಾದೇನ, 100 ವರ್ಷಗಳ ನಂತರ ಇವರು ಮತ್ತೆ ಇವ್ರಿಗೇನಾಗುತ್ತೆ ಅದನ್ನು ಹೇಳ್ತಾರೆ ಇಲ್ಲಿ. ಮತ್ ಪ್ರಸಾದೇನ ಸ್ಮೃತಿ, ಅವರು ಮಾಡಿದಂತಹ ಪಾಪ ಯಾತಕ್ಕೆ ಈಗ ಮರಗಳಾಗಿದ್ದಾರೆ ಇದರ ಒಂದು ಸ್ಮೃತಿ, ಮೆಮೊರಿ ಅವರಿಗೆ ಇರುತ್ತೆ. ವಾಸುದೇವಸ್ಯ ಸಾನ್ನಿಧ್ಯಂ ಲಬ್ಧ್ವಾ ದಿವ್ಯ ಶರಚ್ಛತೆ, ಅವರು ವಾಸುದೇವನ ಸಾನ್ನಿಧ್ಯದಲ್ಲಿ ಇರ್ತಾರೆ. ವೃಂದಾವನ ಗೋಕುಲದಲ್ಲಿ ಕೃಷ್ಣನ ಮನೆಯ ಅಂಗಳದಲ್ಲಿ ಅವರು ಇರ್ತಾರೆ. ವೃತ್ತೆ ಸ್ವರ್ಲೋಕತಾಂ ಭೂಯೋ ಲಬ್ಧ ಭಕ್ತಿ ಭವಿಷ್ಯತಃ. ಹೀಗೆ ಅವರು 100 ವರ್ಷಗಳ ಕಾಲ ಮರದ ರೀತಿ ಇದ್ದು ಕೃಷ್ಣ ಅಥವಾ ವಾಸುದೇವ ಅವನ ಸಂಪರ್ಕಕ್ಕೆ ಬಂದು ಅವರು ಈ ಶಾಪದಿಂದ ಮೋಕ್ಷ ಅವರಿಗೆ ಉಂಟಾಗಿ ಲಬ್ಧ ಭಕ್ತಿ ಭವಿಷ್ಯತಃ, ಮುಂದೆ ಇವರಿಗೆ ಶುದ್ಧ ಭಕ್ತಿ ಸಿಗುತ್ತೆ. ಈ ರೀತಿಯಾಗಿ ನಾರದ ಮುನಿಗಳು ಶಾಪವನ್ನು ನೀಡ್ತಾರೆ. ಇದೆಲ್ಲ ಆದ ನಂತರ ಅವರು 100 ವರ್ಷಗಳ ಕಾಲ ಅಲ್ಲಿ ಇರುತ್ತಾರೆ. ಅದಾದ ನಂತರ ಏನು ಕೃಷ್ಣ 5000 ವರ್ಷಗಳ ಹಿಂದೆ ತನ್ನ ಲೀಲೆಗಳನ್ನು ನಡೆಸ್ತಾ ನಂದಲ ಗೋಕುಲದಲ್ಲಿ ಹೇಗೆ ಅವನ ತಾಯಿ ಆ ಒಂದು ಉಲೂಖಲ ಅಥವಾ ಒರಳಿಗೆ ಕಟ್ಟಿ ಹಾಕ್ತಾಳೆ. ಅದಾದ ನಂತರ ಅದರ ಜೊತೆಗೆ ನಡ್ಕೊಂಡು ಬಂದು ನಿಧಾನವಾಗಿ ಆ ಎರಡು ಮಧ್ಯಗಳ ಒಂದು ಸ್ಥಳದಲ್ಲಿ ಆತ ಹೋಗ್ತಾನೆ. ಆದರೆ ಅಲ್ಲಿ ಹಿಂದೆ ಇದ್ದಂತಹ ಆ ಒಂದು ವುಡನ್ ಮಾಲ್ಟರ್ ಆ ಎರಡು ಮರಗಳಿಗೆ ಸಿಕ್ಕೊಂಡು ಬಿಡುತ್ತೆ. ಜೋರಾಗಿ ಎಳೆದಾಗ ಆ ಎರಡು ಮರಗಳು ಕೆಳಗೆ ಬೀಳುತ್ತೆ. ಭಾಗವತದಲ್ಲಿ ಈ ರೀತಿ ಹೇಳ್ತಾರೆ.
ಬಾಲೇನ ನಿಷ್ಕರ್ಷಯಾ ತನ್ವಗ್ ಉಲೂಖಲಂ ತದ್ ದಾಮೋದರೇಣ ತರಸೋತ್ಖಲಿತಾಂಗ್ರಿ ಬಂಧೌ ನಿಷ್ಪೇತತುಃ ಪರಮ ವಿಕ್ರಮಾ ಅತಿವೇಪ ಸ್ಕಂದ ಪ್ರವಾಲ ವಿಟಪೌ ಕೃತಚಂದ ಶಬ್ದೌ. ಹೀಗೆ ಆ ಬಾಲಕ ಯಾರು? ದಾಮೋದರ ತರಸ ಉಲೂಖಲಂ ಅಂಗ್ರಿಬಂಧೌ, ವೇಗವಾಗಿ ಆ ಉಲುಖಲದ ಜೊತೆ ಎರಡು ಮರಗಳ ಮಧ್ಯೆ ಬಂದು ನಿಷ್ಪೇತತುಹು ಪರಮ ವಿಕ್ರಮ ಅತಿವೇಪ, ಜೋರಾಗಿ ಗಾಳಿ ಬೀಸಿದಾಗ ಹೇಗೆ ದೊಡ್ಡ ಒಂದು ಮರ ಕೆಳಗೆ ಬೀಳುತ್ತೆ, ಅದೇ ರೀತಿ ಸ್ಕಂದ ಪ್ರವಾಲ ವಿಟಪೌ, ಆ ದೊಡ್ಡ ಎರಡು ಅರ್ಜುನ ವೃಕ್ಷಗಳು ಅದರ ಎಲ್ಲ ಸ್ಕಂದ ರೆಂಬೆಗಳು ಎಲೆಗಳು ಎಲ್ಲದರ ಜೊತೆ ಕೃತಚಂಡ ಶಬ್ದವು, ಜೋರಾಗಿ ಶಬ್ದ ಮಾಡ್ತಾ ಕೆಳಗೆ ಬಿದ್ದುಬಿಡುತ್ತೆ. ಅದಾದ ನಂತರ ಆ ಎರಡು ವೃಕ್ಷಗಳಲ್ಲಿ ನಳಕುವರ ಮತ್ತು ಮಣಿಗ್ರೀವ ಅವರ ಹಿಂದೆ ಇದ್ದಂತಹ ಸುಂದರವಾದ ರೂಪದೊಂದಿಗೆ ಅವರು ಹೊರಗೆ ಬರ್ತಾರೆ. ಕೃಷ್ಣನಿಗೆ ಕೈ ಜೋಡಿಸಿ ನಮಿಸಿ ಹಲವಾರು ಪ್ರಾರ್ಥನೆಗಳನ್ನು ಅವರು ಸಲ್ಲಿಸ್ತಾರೆ. ಅದರಲ್ಲಿ ಎರಡು ಪ್ರಾರ್ಥನೆಗಳನ್ನು ಓದಿ ಹೇಳ್ತೇನೆ. ಕೃಷ್ಣ ಕೃಷ್ಣ ಮಹಾಯೋಗಿಂ ಸ್ತ್ವಾಮಾದ್ಯ ಪುರುಷಃ ಪರಃ ವ್ಯಕ್ತಾವ್ಯಕ್ತಂ ಇದಂ ವಿಶ್ವಂ ರೂಪಂ ತೇ ಬ್ರಹ್ಮಣಾ ವಿದುಃ ನಮಃ ಪರಮ ಕಲ್ಯಾಣ ನಮಃ ಪರಮ ಮಂಗಳ ವಾಸುದೇವಾಯ ಶಾಂತಾಯ ಯದೂನಾಂ ಪತಯೇ ನಮಃ. ಈ ರೀತಿಯಾಗಿ ಹಲವಾರು ಪ್ರಾರ್ಥನೆಗಳನ್ನು ಸಲ್ಲಿಸ್ತಾರೆ. ದೊಡ್ಡ ಪ್ರಾರ್ಥನೆ ಇದೆ. ಕೊನೆಯಲ್ಲಿ ಅನುಜಾನೀಹಿ ನೌ ಭೂಮಂ ಸ್ತ್ವವಾನುಚರ ಕಿಂಕರೌ ದರ್ಶನಂ ನೌ ಭಗವತ ಋಷೇರ್ ಆಸೀದ್ ಅನುಗ್ರಹಾತ್. ಈಗ ಇಲ್ಲಿ ನಾರದ ಮುನಿಗಳ ಮೇಲೆ ಅವ್ರಿಗೇನೋ ಗ್ರ್ಯಾಟಿಟ್ಯೂಡ್ ಎಕ್ಸ್ಪ್ರೆಸ್ ಮಾಡ್ತಿದ್ದಾರೆ. ನಾರದ ಮುನಿಗಳ ಅನುಗ್ರಹದಿಂದ ಭಗವಂತ ಈಗ ನಿನ್ನ ದರ್ಶನ ಆಯಿತು, ಈಗ ನಾವು ಪರಿಶುದ್ಧರಾಗಿದ್ದೇವೆ, ಇದೆಲ್ಲದಕ್ಕೂ ಕಾರಣ ನಾರದ ಮುನಿಗಳು. ವಾಣಿ ಗುಣಾನುಕಥನೆ ಶ್ರವಣೌ ಕಥಾಯಾಂ ಹಸ್ತೌ ಚ ಕರ್ಮಸು ಮನಸ್ತವ ಪಾದಯೋರ್ನಃ ಸ್ಮೃತ್ಯಾಂ ಶಿರಸ್ತವ ನವಾಸ ಜಗತ್ ಪ್ರಣಾಮೇ ದೃಷ್ಟಿ ಸತಾಂ ದರ್ಶನೇಸ್ತು ಭವತ್ತನೂನಾಂ. ಈಗ ಕೊನೆಯಲ್ಲಿ ನಾವೀಗ ಏನು ಮಾಡ್ತೇವೆ ಅದನ್ನು ಇಲ್ಲಿ ನಳಕುವರ ಮತ್ತು ಮಣಿಗ್ರೀವ ಹೇಳ್ತಿದ್ದಾರೆ. ಇದು ನೋಡಿ, ಇದು ಬಹಳ ಮುಖ್ಯ. ಇಷ್ಟೆಲ್ಲ ಕಥೆಯನ್ನು ಕೇಳಿಸ್ಕೊಂಡ್ವಿ, ಹಿಂದೆ ಅವ್ರು ಹೇಗಿದ್ರು, ಈಗ ಕೃಷ್ಣನ ಒಂದು ಸಂಪರ್ಕಕ್ಕೆ ಬಂದು, ನಾರದ ಮುನಿಗಳ ಸಂಪರ್ಕಕ್ಕೆ ಬಂದು ಕೃಷ್ಣನ ಅನುಗ್ರಹ ಆಯಿತು. ಈಗ ಅವರು ಕೃಷ್ಣನಿಗೆ ಪ್ರಾರ್ಥನೆ ಸಲ್ಲಿಸಿ ಇನ್ನು ಫ್ಯೂಚರ್, ಭವಿಷ್ಯದಲ್ಲಿ ನಾವು ಏನು ಮಾಡ್ತೇವೆ ಇದನ್ನು ಹೇಳ್ತಿದ್ದಾರೆ ಇಲ್ಲಿ. ಇದು ಬಹಳ ಇಂಪಾರ್ಟೆಂಟ್. ವಾಣಿ ಗುಣಾನುಕಥನೆ, ನಮ್ಮ ಮಾತುಗಳಿಂದ ಭಗವಂತ ಸದಾಕಾಲ ಎಟರ್ನಲಿ ನಿನ್ನ ಗುಣಗಳ ಮಹಿಮೆಗಳ ಗುಣಗಾನವನ್ನು ನಾವು ಮಾಡ್ತಾ ಇರ್ತೇವೆ.
ಶ್ರವಣೌ ಕಥಾಯಾಮ್, ಸದಾಕಾಲ ನಿನ್ನ ಎಲ್ಲ ಲೀಲೆಗಳನ್ನು ನಾವು ಶ್ರವಣ ಮಾಡ್ತಿರ್ತೇವೆ. ಹಸ್ತೌ ಚ ಕರ್ಮಸು, ನಮ್ಮ ಎರಡು ಕೈಗಳನ್ನು ನಿನ್ನ ಚಟುವಟಿಕೆ, ನಿನ್ನ ಸೇವೆಯಲ್ಲಿ ತೊಡಗಿಸ್ತೇವೆ. ಮನಸ್ತವ ಪಾದಯೋರ್ನಃ, ನಮ್ಮ ಮನಸ್ಸನ್ನು ನಿನ್ನ ಚರಣ ಕಮಲಗಳ ಮೇಲೆ ಇಡ್ತೇವೆ. ಸ್ಮೃತ್ಯಾಂ ಶಿರಸ್ತವ ನಿವಾಸ ಜಗತ್ ಪ್ರಣಾಮೆ, ನಮ್ಮ ತಲೆ ಶಿರಸ್ಸನ್ನು ಯಾವಾಗಲೂ ಕೂಡ ನಿನಗೆ ಪ್ರಣಾಮಗಳನ್ನು ಸಲ್ಲಿಸೋದಲ್ಲಿ ಬಳಸ್ತೇವೆ. ದೃಷ್ಟಿ ಸತಾಂ ದರ್ಶನೆ, ದೃಷ್ಟಿ ನಮ್ಮ ಕಣ್ಣುಗಳಿಂದ ಯಾವಾಗಲೂ ಕೂಡ ನಾವು ಭಕ್ತರ ಒಂದು ಸಂಘದಲ್ಲಿ ಇರ್ತೇವೆ. ಅಸ್ತು ಭವತ್ತನೂನ, ಈ ರೀತಿ ನಾವು ಇನ್ನು ಮುಂದೆ ನಮ್ಮ ಜೀವನವನ್ನು ನಡೆಸ್ತೇವೆ. Henceforward may all our words describe your pastimes. May our ears engage in aural reception of your glories. May our hands, legs and other senses engage in actions pleasing to you. And may our minds always think of your lotus feet. May our heads offer our obeisances to everything within this world, because all things are also your different forms. And may your eyes see the forms of Vaishnavas who are non-different from you. ಈ ರೀತಿ ಹೇಳಿ ಅವರ ಪ್ರಾರ್ಥನೆಗಳನ್ನು ಮುಗಿಸ್ತಾರೆ. ಅದಾದ ನಂತರ ಕೃಷ್ಣ ಅವರಿಗೆ ಕೆಲವೊಂದು ಉಪದೇಶಗಳನ್ನು ನೀಡ್ತಾನೆ. ತದ್ಗಚ್ಚತಾ ಮತ್ ಪರಮೌ ನಲಕುವೇರ ಸಾಧನಂ ಸಂಜಾತೋ ಮೈ ಭಾವೋವಂ ಈಪ್ಸಿತ ಪರಮೋ ಭವಃ. ನಳಕುವರ ಮಣಿಗ್ರೀವರೇ, ಈಗ ನೀವು ನಿಮ್ಮ ಮನೆಗೆ ಹಿಂದಿರುಗಿ ಹೋಗಿ. O Nalakuvara and Manigriva, now you both return home, ನಿಮ್ಮ ಮನೆಗೆ ವಾಪಸ್ ಹೋಗಿ. Since you desire to be always absorbed in my devotional service, your desire to develop love and affection for me will be fulfilled. ನನ್ನ ಭಕ್ತಿ ಸೇವೆಯಲ್ಲಿ ತೊಡಗಬೇಕು ಅಂತ ನಿಮ್ಮ ಇಚ್ಛೆಯನ್ನು ವ್ಯಕ್ತಪಡಿಸಿದ್ದೀರಿ. ಏನು ತಥಾಸ್ತು, ಹಾಗೆ ಆಗಲಿ. ಸದಾಕಾಲ ನೀವಿಬ್ಬರು ನನ್ನ ಭಕ್ತಿ ಸೇವೆಯಲ್ಲಿ ಮಾಡಿಕೊಂಡು ಚೆನ್ನಾಗಿರ್ತೀರಾ. ಅದಾದ ನಂತರ ಪರಮೋ ಅಭವಃ, you will never fall from that platform. ನೀವು ಅಲ್ಲಿ ಆ ಒಂದು ಸ್ಥಳದಿಂದ, ಆ ಚಟುವಟಿಕೆಯಿಂದ ಪತನವನ್ನು ಹೊಂದೋದಿಲ್ಲ ಅಂತ ಭಗವಂತನೇ ಆಶ್ವಾಸನೆಯನ್ನು ನಳಕುವರ ಮತ್ತು ಮಣಿಗ್ರೀವರಿಗೆ ಕೊಡ್ತಾನೆ. ಕೊನೆಯಲ್ಲಿ ಶ್ರೀ ಶುಕ ಉವಾಚ, ಕೊನೆಯ ಶ್ಲೋಕ. ಇತ್ಯುಕ್ತೌ ಪರಿಕ್ರಮ್ಯ ಪ್ರಣಮ್ಯ ಚ ಪುನಃ ಪುನಃ ಬದ್ಧೋಲೂಖಲಂ ಆಮಂತ್ರ್ಯ ಜಗ್ಮತುರ್ದಿಶಮುತ್ತರಾಂ. ಹೀಗೆ ಪರಿಕ್ರಮ್ಯ, ನಳಕುವರ ಮತ್ತು ಮಣಿಗ್ರೀವ ಕೃಷ್ಣನಿಗೆ ಪರಿಕ್ರಮ ಮೂರು ಪ್ರದಕ್ಷಿಣೆಯನ್ನು ಮಾಡಿ ಅವರು ತಮ್ಮ ನಿವಾಸಕ್ಕೆ ಮರಳಿ ಹೋಗ್ತಾರೆ.
ನೋಡಿ, ಈ ಒಂದು ಕಥೆಯ ಮೂಲಕ ಹಲವಾರು ಪಾಠಗಳನ್ನು ನಾವು ಕಲಿಬೇಕು. ನಾವು ಪ್ರಾರಂಭ ಮಾಡಿದ ಎಲ್ಲಿಂದ ಹೇಗೆ ಪಕ್ಷಿಗಳಿರ್ಬೋದು, ಪ್ರಾಣಿಗಳಿರ್ಬೋದು, ಮನುಷ್ಯರಿರ್ಬೋದು, ಕೆಲವರು ಪುಣ್ಯವಂತರಿರ್ತಾರೆ, ಇನ್ನು ಹಲವರು ಪಾಪಿಗಳಿರ್ತಾರೆ. ನಾವು ಎಲ್ಲ ಎಷ್ಟೆಷ್ಟು ಪಾಪಗಳನ್ನು ಮಾಡಿದ್ದೇವೆ, ಆದರೂ ಕೂಡ ಹೇಗೋ ಏನೋ ಭಕ್ತರ ಸಂಘಕ್ಕೆ ಬಂದು ಭಗವಂತನ ಅನುಗ್ರಹವನ್ನು ಪಡ್ಕೊಂಡು ಭಕ್ತಿ ಸೇವೆಯಲ್ಲಿ ತೊಡಗಿ ನಾವು ಈ ನಳಕುವರ ಮತ್ತು ಮಣಗ್ರೀವರ ರೀತಿ ನಮ್ಮ ಎಲ್ಲ ಇಂದ್ರಿಯಗಳನ್ನು ಭಗವಂತನ ಭಕ್ತಿ ಸೇವೆಯಲ್ಲಿ ತೊಡಗಿಸಬೇಕು. ಇವರು ಕೂಡ ಹೀಗೆ ಎಲ್ಲ ಆದ ನಂತರ ಮತ್ತೆ ಆಯಿತು ಮನೆಗೆ ಹೋಗಿ ಅಂತ ಕೃಷ್ಣ ಕಳಿಸ್ಕೊಡ್ತಾನೆ, ಮನೆಗೆ ಹೋಗಿ ಇದೆಲ್ಲ ಮಾಡ್ತಾರೆ. ಅದೇ ರೀತಿ ಇಲ್ಲಿ ಟೆಂಪಲಲ್ಲಿಲ್ಲ, ಎಲ್ಲ ಮನೆಗೆ ಹೋಗಿ ಎಲ್ಲರೂ ಇದನ್ನೇ ಮಾಡಬೇಕು. ಚಾಂಟಿಂಗ್ ಇರ್ಬೋದು, ರೀಡಿಂಗ್ ಇರ್ಬೋದು, ಭಗವಂತನ ಎಲ್ಲ ಭಕ್ತಿ ಸೇವೆಯಲ್ಲಿ ತೊಡಗಬೇಕು ಎಲ್ಲರೂ ಕೂಡ. ಶ್ರೀಮದ್ ಭಾಗವತಂ ಕಿ, ಶ್ರೀಲ ಪ್ರಭುಪಾದ ಕಿ, ನಿತಾಯ್ ಗೌರ ಪ್ರೇಮಾನಂದೇ.
ಭಜ ಮನ ರಾಧೆ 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 ಗೋವಿಂದ. ಭಜ ಮನ.